ಹಟ್ಟಿ ಚಿನ್ನದ ಗಣಿಗೆ ನಿನ್ನೆ ಗಣಿ ಸಚಿವರು ಭೇಟಿ ಕೊಟ್ಟಿದ್ದರು murugesh nirani ಅವರು. ಜೀವ ಪಣಕ್ಕಿಟ್ಟು ಚಿನ್ನ ತೆಗೆಯೋರ ನರಕದ ಬದುಕೇನಿದೆ ಅನ್ನೋದನ್ನು ಅಲ್ಲಿನ ಕಾರ್ಮಿಕರೇ ಅವರಿಗೆ ಮನದಟ್ಟು ಮಾಡಿಕೊಟ್ರು. ದೇಶಕ್ಕೆ ನಾವು ಚಿನ್ನ ಕೊಡ್ತೀವಿ, ಆದರೆ ನಮ್ಮ ಜಂಜಾಟ ಜೀವನ ನೋಡಿ ಅಂತ ಹೇಳುವಂಥ ಪ್ರಯತ್ನ ಮಾಡಿದ್ರು. ಗಣಿ ಸಚಿವರ ವಿರುದ್ಧ ಕಾರ್ಮಿಕರು ಆಕ್ರೋಶ ವ್ಯಕ್ತಪಡಿಸಿದರು. ಚಿನ್ನಕ್ಕಿರುವಂಥ ಬೆಲೆ ಕಾರ್ಮಿಕರ ಜೀವಕ್ಕಿಲ್ವಾ? ಚಿನ್ನದ ನೆಲದಲ್ಲೇ ಕಾರ್ಮಿಕರು ಮಣ್ಣಾದರೂ ಕೂಡ don't care. ನಾವು ಕೆ ಜಿ ಎಫ್ ತೋರಿಸ್ತಾ ಇದ್ವಿ, ಕೆ ಜಿ ಎಫ್ ಅಲ್ಲಿ ಹಿಂದೆಲ್ಲ ಕೆಲಸ ಮಾಡಿರುವಂಥವ್ರು, ಕಿಲೋಮೀಟರ್ ಕಿಲೋಮೀಟರ್ ಗಟ್ಟಲೆ ಕೆಳಗಡೆ ಹೋಗಿರುವಂಥವ್ರು, ಆ ಸೈನೈಡ್ ಧೂಳು ಗೀಳು ಎಲ್ಲ ಕುಡಿದು ಪಾಪ ಅನುಭವಿಸ್ತಿರುವಂಥವ್ರು ಯಾತನೆ ಇದೆಯಲ್ಲ, ನರಕ ಯಾತನೆ, ಅದೆಲ್ಲದನ್ನೂ ಕೂಡ ನಾವು ನಿಮ್ಮ ಎದುರುಗಡೆ ಇಟ್ಟಿದ್ವಿ. ಈಗ ನಿರಾಣಿ ದೇವರೇ ಅಂತ ಮೊನ್ನೆ ಏನು ಮಂತ್ರಿ ಆಗಿದ್ದಾರೆ, ಅವರು ಆಕ್ರೋಶವನ್ನು ಎದುರಿಸಬೇಕಾಯಿತು. ರಾಯಚೂರಿನಲ್ಲಿರುವಂಥ ಹಟ್ಟಿ ಚಿನ್ನದ ಗಣಿಗೆ murugesh nirani ನಿನ್ನೆ ಭೇಟಿ ಕೊಟ್ಟಿದ್ದರು. ಅಲ್ಲಿ ಚಿನ್ನದ ಗಟ್ಟಿನೂ ಕೂಡ ಅವರು ಪ್ರದರ್ಶನ ಮಾಡಿದ್ರು, ನಾವು ನೋಡಿದ್ವಿ. ಆದರೆ ನಿರಾಣಿ ವಿರುದ್ಧ ಚಿನ್ನದ ಗಣಿ ಕಾರ್ಮಿಕರು ಮುಗಿಬಿದ್ರು, ಅವರ ಕಷ್ಟಗಳನ್ನು ಹೇಳ್ಕೊಂಡ್ರು. ನಮ್ಮನ್ನು ಕಾಪಾಡುವಂಥವ್ರು ಯಾರೂ ಇಲ್ಲ, ಚಿನ್ನದ ಗಣಿಯಾಗ ಸತ್ತವ್ರ ಕುಟುಂಬಕ್ಕೆ ನೌಕರಿ ಕೊಡೋಕ್ಕಾಗಲ್ವಾ ಅನ್ನುವಂಥ ಪ್ರಶ್ನೆ ಹಾಕಿದ್ರು. ಮುನ್ನೂರು ನಾನ್ನೂರು ಮಂದಿ ಸತ್ತಿದ್ದಾರೆ, ಮನೆಯವರಿಗೆ ನೌಕರಿ ಕೊಟ್ಟಿಲ್ಲ, ಒಳಗಡೆ ಹೋಗಿರುವಂಥವ್ರು ಮಣ್ಣಲ್ಲಿ ಮಣ್ಣಾಗ್ಬಿಟ್ರು. ಮೆಡಿಕಲ್ ಅನ್ಫಿಟ್ ಸೌಲಭ್ಯ ಕಿತ್ಕೊಂಡು ಅನ್ಯಾಯ ಮಾಡ್ಯಾರ. ಇಲ್ಲಿರೋ ಆಸ್ಪತ್ರೆಗಳು ಹೆಂಗಿವೆ ಅಂತಂದರೆ, ಇಲ್ಲಿರೋ ಆಸ್ಪತ್ರೆಗಳಲ್ಲಿ ನಾಯಿಗಳು ಮಲಗ್ತಾವ. ಅನಾರೋಗ್ಯ ಆದರೆ ಮಾತ್ರೆ ಇಲ್ಲ, ಇಂಜೆಕ್ಷನ್ ಇಲ್ಲ. ನಮ್ಮ ನಾಯಿಗಳಿಗಿಂತ ಕಡೆಯಾಗಿ ನೋಡ್ತಾ ಇದ್ದೀರಿ ನೀವು. ನಿತ್ಯ ನಾವು ಸಾಯ್ತಾ ಇದ್ದೀವಿ, ನಿಮಗೆ ರಕ್ಷಣೆ ಇಲ್ಲ. ಇದು ಕಾರ್ಮಿಕರ ಆಕ್ರೋಶ. ಹಟ್ಟಿ ಚಿನ್ನದ ಗಣಿಗೆ ಸಚಿವರು ಭೇಟಿ ಕೊಟ್ಟಂಥ ಸಂದರ್ಭ ಇದು.
ಆಗಿಲ್ಲ ಇನ್ನವರೆಗಾಗಿ ಲೀಡರ್ ಇದ್ರೆ ಸತ್ತಾಗ ನಮ್ಮ ಪಾಲಿ ಲೀಡರ್.
ಕಾರ್ಮಿಕರು ಏನು ಮಾತಾಡ್ತಾ ಇದ್ದಾರೆ ನೋಡಿ.
ಸತ್ತಾರ ಮಕ್ಕಳಿಗೆ ಸತ್ತಾರ, ಅರವತ್ತು ಮಂದಿ ಮಕ್ಕಳು ನೌಕರಿ ಇಲ್ಲ. ರಿಟೈರ್ಮೆಂಟ್ ಆದ ಮಂದಿಗೆ ನೌಕರಿ ಆಗಿಲ್ಲ. ಮನೆಗೆ ಹೋಗ್ಯಾರು, ಮನೆಗೆ ಹೋಗಾರಿ, ನೌಕರಿ ಇಲ್ಲ. ಮಾತಾಡ್ರಿ ಯಾವಾಗ ಮಕ್ಕಳು ದಮ್ಮಿದ್ರ ದಮ್ಮಿದ್ರ ಮಾತಾಡ್ರಿ. ಮಕ್ಕಳಿಗೆ ನೌಕರಿ ಆಗಿಲ್ಲ ಇನ್ನವರೆಗಾಗಿ. ಲೀಡರ್ ಇದ್ರೆ ಸತ್ತಾಗ ನಮ್ಮ ಪಾಲಿ ಲೀಡರ್. ಸತ್ತಾರ ಮಕ್ಕಳಿಗೆ ಸತ್ತಾರ, ಅರವತ್ತು ಮಂದಿ ಮಕ್ಕಳು ನೌಕರಿ ಇಲ್ಲ. ರಿಟೈರ್ಮೆಂಟ್ ಆದ ಮಂದಿಗೆ ನೌಕರಿ ಆಗಿಲ್ಲ. ಮನೆಗೆ ಹೋಗ್ಯಾರು, ಮನೆಗೆ ಹೋಗಾರಿ, ನೌಕರಿ ಇಲ್ಲ. ಮಾತಾಡ್ರಿ ಯಾವಾಗ ಮಕ್ಕಳು ದಮ್ಮಿದ್ರ ದಮ್ಮಿದ್ರ ಮಾತಾಡ್ರಿ. ಮಕ್ಕಳಿಗೆ ನೌಕರಿ ಆಗಿಲ್ಲ ಇನ್ನವರೆಗಾಗಿ. ಲೀಡರ್ ಇದ್ರೆ ಸತ್ತಾಗ ನಮ್ಮ ಪಾಲಿ ಲೀಡರ್.
ಸತ್ತಾರ ಮಕ್ಕಳಿಗೆ ಸತ್ತಾರ ಅರವತ್ತು ಮಂದಿ ಮಕ್ಕಳು ನೌಕರಿ ಇಲ್ಲ. ರಿಟರ್ನ್ಮೆಂಟ್ ಆದ ಮಂದಿಗೆ ನೌಕರಿ ಆಗಿಲ್ಲ. ಮನೆಗೆ ಹೋಗ್ಯಾರು, ಮನೆಗೆ ಹೋಗಾರಿ ನೌಕರಿ ಇಲ್ಲ. ಮಾತಾಡ್ರಿ ಯಾವಾಗ ಮಕ್ಕಳು ದಮ್ಮಿದ್ರ.
ಅಂತ ಸೂರ್ಯ ಯಾರಲ್ಲ ಅಂಜಿಕಂತ ಅಲ್ಲಿ ಕುಂದ್ರ ಇಲ್ಲಿ ಕುಂದ್ರ ನಾವು ಈ ಮೂರು ವರ್ಷ ನೌಕರಿ ಇಲ್ಲ. ಅವ್ರ ಹೆಂಡ್ರ ಮಕ್ಳು ಏನ್ ಬದುಕು ಕೇಳ. ಅದಕ್ಕೆ ಮಿನಿಸ್ಟರ್ ಕೇಳ್ಬೇಕಂತ ಬಂದಿ ನೋಡ್ರಿ ಸರ್ ನಾನು. ಹಾ, ನಮ್ ತಲೆ ಬಂದ ಅಂತ ಮಿನಿಸ್ಟರ್ ಹತ್ತಲ್ಲಿ ನಾವು ಹೋಗಿಲ್ಲ. ಕೇಳಮ್ಮ, ಎಲ್ಲ ಕಾರ್ಮಿಕರು ಕೇಳ್ತು. ಹಾ, ಮತ್ತೆ ಹಾ ದತ್ತು ಕೇಸ್ ನಾನೇ ಸಾಹೇಬದ್ರೆ ಅಂಡ್ರಗಂಡಿಗ ನನ್ನ ಹೇಳ್ತಿ ನನ್ನ ಮಗ ಸಿಗ್ಬೇಕು ನೌಕರಿ. ದತ್ತ ಮೂರ್ ವರ್ಷ ದತ್ತು ಕೇಸ್ ಇಲ್ಲ, ಡೌಕನ್ ಪಿಟ್ ಮಾಡಿಟ್ರ, ಡಾಕ್ಟರ್ ಎಲ್ಲ ಪಿಟ್ ಮಾಡ್ರ. ಡಾಕ್ಟರ್ ತಂದೆ ಗುಳಿಗಿಲ್ಲ, ಡಾಕ್ಟರ್ ಹೊಡಿವತ್ತನ್ರಿ. ಮತ್ತೆ ಡಾಕ್ಟರ್ ಚಲದ್ರ ಗುಳಿ ಮೆಡಿಕಲ್ ಇಲ್ಲ, ಸೂಜಿಲ್ಲ. ಆಮೇಲೆ ನಾನು ಸಾಹೇಬ್ ನನ್ನ ಹೆಂಡ್ರ ಮಕ್ಳು ನೌಕರಿ ಇಲ್ಲ, ಆಫೀಸ್ಗೆ ಹೋಗ್ಬೇಕು ಬರ್ಬೇಕು. ಫೋನ್ ಗ್ರಾಚ್ಯುಟಿ ಬರ್ತಾನ, ಅದ್ರಾಗ ಬದುಕಾಗ್ತಾರ ನೋಡ್ರಿ. ಮತ್ತೆ ಹಾ ಎರಡು ಗಂಟೆ ಟೈಮಿಂಗ್ ಯಾರು ಏನ್ ಮಾಡಲ್ಲ ಇಲ್ಲಿ ಆಫೀಸರ ಮತ್ತೆ ಯಾರಿಲ್ಲ. ಸತ್ಯವತ್ ನಾನು. ಹಾ, ಹೈಕಮಾಂಡ್ ಏನ್ ಬರ್ತಾರೆ, ಎಮ್ ಎಲ್ ಹೋಗ್ತಾರ ಆಫೀಸರ. ದತ್ತ ತಾನು ಸಾಯ್ಬೋದು, ನಾನು ಸಾಯ್ಬೋದು. ದತ್ತ ಆದ ಮಕ ಎಂಡ್ರ ಮಕ್ಕಳಿಗೆ ಕೊಡು, ಮಗ್ಗ ಕೊಡು. ಐತ ಹಲವದಾಗ ಐತೆ, ಕೋರ್ಟ್ನಾಗ ಐತೆ. ಮೂರ್ ವರ್ಷದಾಗ ಎಷ್ಟು ಮಂದಿ ಸತ್ತಾರ ನೋಡ್ರಿ, ಪೈಲ್ ಕಿತ್ರೆ. ದತ್ತ ಅನ್ಪಿಟ್ಟು ಬಿಡು, ಬರ್ಲಿ ಬಿಡತ್ರ. ದತ್ತ ಆದ ಮಕ್ಕ ಕೊಡ್ಬೇಕಲ್ರಿ. ಇಲ್ಲ, ಏನ್ ಮಾಡಿದೆ ನಮ್ಮ ಕಾರ್ಮಿಕ ದುಡ್ಡು ಸತ್ತೋಗ್ಯಾನ ದವಾಖಾನೆಗ. ಏಳ್ನೂರು ಮುನ್ನೂರು ಮಂದಿ ಸತ್ತಾಗ ಅವ್ರ ಹೆಣ್ಣು ಮಕ್ಳು ಹೋಗ್ತಾರ, ಬುಕ್ಕ ತಂದ್ರ ಡೌಕನ್ ಬಿಟ್ಟು ಮನೆಗೆ ಕುಡಿಸ್ಬಿಟ್ರ. ಆ ಫೋನ್ಡ ಗ್ರಾಚ್ಯುಟಿ ಪಿಂಚಿನ ಬರ್ತಾರ, ಅದ್ರಾಗ ಬದುಕೈತೆ ನೋಡೋರು.
ಕಾರ್ಮಿಕರು ಸತ್ತರೂ ಕೂಡ ನಮ್ಮ ಗೋಳನ್ನು ಕೇಳೋರಿಲ್ಲ. ಜೊತೆಗೆ ಏನೊಂದು ನಮ್ಮ ನಾಯಿಗಳಿಗಿಂತ ಕಡೆಯಾಗಿ ನೋಡ್ತಾರೆ, ನಮಗೆ ಹರಿದಿರೋ ಬೂಟ್ ಕೊಟ್ಟು ಕೆಲಸ ಮಾಡಿ ಅಂತಾರೆ. ಇಂಥ ಒಂದು ಸ್ಥಿತಿ. ನಾವು ಸತ್ತರೆ ನಮ್ಮ ಮನೆಯವ್ರಿಗೆ ಕೆಲಸ ಕೊಡಲಿಲ್ಲ ಅಂತಂದ್ರೆ ನಾವು ಯಾವ ಆಧಾರದ ಮೇಲೆ, ಯಾವ ನಂಬಿಕೆ ಮೇಲೆ ದುಡಿಬೇಕು ಅನ್ನುವಂಥದ್ದು ಕಾರ್ಮಿಕರ ಪ್ರಶ್ನೆ.